Congress ನವ್ರದ್ದು ಅವರು ಐದು ವರ್ಷ ಆಡಬೇಕು ಅಂತ ಅಂದಕ್ಕೆ ಎಲ್ಲ ಫ್ರೀಯಾಗಿ ಬಿಟ್ಟರೆ ಸಾಲದಲ್ಲಿ ನಾವು ಸಾಯ್ತೀವಿ.
ಹ್ಮ್.
ಡಿವೈಡ್ ಆ್ಯಂಡ್ ರೂಲ್ ಅಂತ ಏನೋ ರೂಲ್ ಮಾಡ್ತಾರಲ್ಲ, ಅದನ್ನ ಈ dk shivakumar siddaramaiah ಮಾಡ್ತಾ ಇರೋದು. ನಮ್ಮಲ್ಲಿ ಆ ಭೇದ ಭಾವ ಇಲ್ಲ, ಈ ರಾಜಕಾರಣಿಗಳಲ್ಲಿ ಆ ಭೇದ ಭಾವ.
ಆಟೋ ಡ್ರೈವರ್. ಹೌದು.
dk shivakumar ಹೆಂಗೆ ಗೊತ್ತಾ, ಬಿಟ್ಟು ಹೊಡೆಯೋದಯ್ಯಪ್ಪ, ಅವ್ರ ಊರಿಗೆ ಅವ್ರು ಬಂಡೆ ಆಗಿರ್ತಾರೆ ಅಷ್ಟೇ, ರಾಜ್ಯನ ಹಾಳು ಮಾಡಾಕ್ತಾರ ಅವರು.
ಹ್ಮ್.
ರಾಜಕೀಯ ಮಾಡೋದು ವರ್ಸ್ಟ್ ರಾಜಕೀಯ ಅಂದ್ರೆ Congress ನವ್ರು ಸರ್. ಡಿಕೆ ಸುರೇಶ್ ಅಯ್ಯಪ್ಪ ಹೇಳೋದಲ್ಲ, ಬೇರೆ ದೇಶ ಕೇಳಬೇಕಾಗುತ್ತೆ, ಅವ್ರ ಅಪ್ಪ ಹುಟ್ಟಿಸ್ತಾನಂತ ಇನ್ನೊಂದು ದೇಶ ಇಲ್ಲಿ.
ಹ್ಮ್.
ಪ್ರಿಯಾಂಕಾ ಖರ್ಗೆ ಕೇಳಿ ನೋಡ್ರಿ, ಸ್ನಾನ ಮಾಡಿ ಎಷ್ಟು ದಿನ ಆಗಿರ್ತದೆ.
ಹ್ಮ್. ಡಿ ಕೆ ರವಿ ಅವರು
ಹಾಂ, ಅವ್ರಿಗೆ ಡೈರೆಕ್ಟಾಗಿ ಹೇಳ್ಬಿಟ್ಟು ಸತ್ತೋದ್ರು, ಇಂಥವರೇ ಕಾರಣ ಇದಕ್ಕೆ ಅಂತ.
ಡಿ ಸಿ ಅವರು.
ಏನು ಮಾಡಿದ್ರೆ ಅವ್ರಿಗೆ ಮಿನಿಸ್ಟರ್ ಪೋಸ್ಟ್ ಕೊಟ್ಟಿದ್ದೀರಾ ಈ Congress ನವರು. ನೀವು ಅಲ್ಪಸಂಖ್ಯಾ ಅಂದ ಅಂದ ಅವ್ರನ್ನ ಕಲ್ಗಡೆ ಇಕ್ಕೋರು ಅಷ್ಟೇ ಹೊರತು ಅಲ್ಪಸಂಖ್ಯಾತರು ಯಾರು ಇಲ್ಲ ಇಲ್ಲಿ.
ಹಾಂ.
ಅಲ್ಪಸಂಖ್ಯಾತರು ನಾವುಗಳೇ ಇಲ್ಲಿ ಮಕ್ಕಳು.
ಹೌದು.
ಪ್ರಿಯಾಂಕಾ ಗಾಂಧಿ ಆಯಮ್ಮ ಏನೋ ಪ್ಯಾಲೆಸ್ಟೈನ್ದು ಹಾಕೊಂಬಂದ್ಬಿಟ್ರಲ್ಲ ಸಭೆಯಲ್ಲಿ, ನಾನು ಹಾಕ್ಬಿಡ್ತೀನಿ ನಾಳೆ ಇಸ್ರೇಲ್ದು ಬಾವುಟ ಹಾಕಕ್ಕೆ ಎಷ್ಟೊತ್ತು ಬೇಕು, ಏನು ಬ್ಲೂ ಕಲರು ವೈಟ್ ಕಲರ್ ಅಷ್ಟೇ ತಾನೆ.
ಹಾಂ. ಹಾಂ, ಬ್ಯಾಗ್. ಹಾಂ.
ಲುಲು ಮಾಲ್ ಸರ್ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಬಿಟ್ಟವ್ರೆ, ತೋರಿಸಿ ಸರ್ ಇಡೀ ಇಂಡಿಯಾದಲ್ಲಿ ಎಲ್ಲಿ ಬಿಟ್ಟವ್ರೆ ಆ ಥರ.
ಹೌದು.
siddaramaiah ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಏ ಇಲ್ಲ ನಾನೇ five years I am I am ಅವ್ರು ಮಾತಾಡಿದ್ರೆ ಇಂಗ್ಲೀಷೇ, ಆ ಇಂಗ್ಲೀಷ್ ಬರುತ್ತೆಲ್ಲ ಗೊತ್ತಿಲ್ಲ, ಬಟ್ ಇಂಗ್ಲೀಷಲ್ಲಿ ಹೇಳ್ತಾರೆ I am final ಅಂತ.
ಫೈನ್. ಹೌದು, ಹೌದು, ಹೌದು. ಫೈನಲ್.
dk shivakumar ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ತಾ ಇರ್ತಾರೆ. ರಾಜಕಾರಣಿಗಳಿಗೆ ಹೇಳಕ್ಕೆ ಅಷ್ಟು ದೊಡ್ಡವ್ರು ನಾವಲ್ಲ, ಅವ್ರು ಬಿಡಿ, ಅವರು ಎಲ್ಲೆಲ್ಲೂ ಒಂದು ರೂಪಾಯಿ ಹುಡುಕ್ತಾರೆ ಎಲ್ಲಾರು ಸಿಗ್ಬೋದೇನೋ ಅಂತ.
ದೊಡ್ಡವರಲ್ಲ.
ನೀವು ತಮಿಳ್ನಾಡಿಗೆ ಹೋಗಿ ಫಸ್ಟ್ ಏನು ಸ್ಕೀಮ್ ಕೊಡ್ತೀಯ ಅಂತಲೇ ಕೇಳೋದು ಹೊರತು ನಮ್ಗೇನು ಅಭಿವೃದ್ಧಿ ಮಾಡ್ತೀಯ ಅಂತ ಕೇಳಲ್ಲ ಅವರು.
ಹಾಂ. ಹೌದು. ಹೌದು. ಬಸ್ ಫ್ರೀ ಆದ್ಮೇಲೆ ಹೇಗಿದೆ ಬಿಸ್ನೆಸ್ ಎಲ್ಲ ಹೇಗಿದೆ?
ಹ್ಞೂ ಅದೇ ಲೇಡೀಸ್ ಅವ್ರಿಗೆ ಹೆಲ್ಪ್ ಆಗಿದೆ ಅಷ್ಟೇ ಹೊರತು ನಮಗೇನು ಹೆಲ್ಪ್ ಇಲ್ಲ ಇಲ್ಲಿ, ಓಕೆನಾ.
ಹಾಂ. ಹಾಂ. ಹಾಂ.
ಈ Congress ನವ್ರದ್ದು ಬ್ಯಾ ಏನಾರು ಅಂದ್ಕೊಂಡ್ಲಿ ಅವರು, ಅವರು ಐದು ವರ್ಷ ಆಡಬೇಕು ಅಂತ ಅಂದಕ್ಕೆ ಎಲ್ಲ ಫ್ರೀಯಾಗಿ ಬಿಟ್ಟವ್ರೆ, ಸಾಲದಲ್ಲಿ ನಾವು ಸಾಯ್ತೀವಿ.
ಹಾಂ. ಹಾಂ. ಹ್ಮ್.
ಅವ್ರು ಅರ್ಥ ಮಾಡ್ಕೊಬೇಕು ಅದ್ರನ್ನ. ಯಾರು siddaramaiah, dk shivakumar ಯಾವುದೋ ಬಂಡೆ ಗಿಂಡೆ ಅಂತಾರಲ್ಲ, ಅವ್ರ ಊರಿಗೆ ಅವ್ರು ಬಂಡೆ ಆಗಿರ್ತಾರೆ ಅಷ್ಟೇ, ರಾಜ್ಯನ ಹಾಳು ಮಾಡಾಕ್ತಾರ ಅವರು.
ಹ್ಮ್.
ಅವ್ರು ಐದು ವರ್ಷ ಅವ್ರು ಅವ್ರು ಬೇಕಾಗಿರೋದೇನೋ ಸಿ ಎಮ್ ಆಗ್ಬೇಕು ಅವರು.
ಹಾಂ.
ಐದು ವರ್ಷ ಅವ್ರು ನಾವು ಸಿ ಎಮ್ ಆಗ್ಬಿಟ್ರೆ ಸಾಕಿಲ್ಲಿ, ಯಾರಮ್ಮ ಯಾರಾದರೂ ಹಾಳಾಗೋಗ್ಲಿ ಅನ್ನೋದಷ್ಟೇ ಅವ್ರಿಗೆ.
ಹಾಂ, ಅಷ್ಟೇ. ಹೌದು.
ಅವ್ರನ್ನ ಎದುರಾಕೊಳ್ಳೋರು ಯಾರಿಲ್ಲ.
ಯಾರಿಲ್ಲ.
ಈಗ ನೋಡಿ, ಮೊನ್ನೆ ಯಾರೋ ಮುನಿರತ್ನಮ್ ಅವ್ರಿಗೆ ಮೊಟ್ಟೆ ಹೊಡೆದ್ರು ಆ್ಯಸಿಡ್ ಹಾಕಿ, ಯಾರೋ ಯಾರೋ ಲೀಡರ್ ಆಗಬೇಕಂತೆ, ಅದು ಆಗಲಿಲ್ಲ ಅಂತ ಹೊಡೆದಿತ್ತವ್ರೆ.
ಮೊಟ್ಟೆ ಹೊಡೆ, ಹೌದು, ಹೌದು. ಹ್ಮ್.
ಇವ್ರಿವ್ರು ರಾಜಕಾರಣಿಗಳಲ್ಲಿ ನಾವು ಆಟೋದವರು, ಟ್ಯಾಕ್ಸಿ ಡ್ರೈವರ್ಗಳು ಸಾಯ್ತಾ ಇದ್ದೀವಿ ಅಷ್ಟೇ, ಅದ್ರ ಬರ್ ಬೇರೇನಿಲ್ಲ.
ಹಾಂ. ಹ್ಮ್.
ಫಸ್ಟ್ ಇದು ಈ ರಾಜಕಾರಣಿಗಳನ್ನ ನಂಬೋದು ಬಿಟ್ಬಿಡಿ.
ಹಾಂ.
ಫ್ರೀ ಏನಿಲ್ಲ ಸರ್, ಇಲ್ಲಿಂದ ಹನ್ನೆರಡು ರೂಪಾಯಿ ಸರ್ ಟಿಕೆಟು.
ಹಾಂ.
ಏ ಹನ್ನೆರಡು ರೂಪಾಯಲ್ಲಿ ಜೀವನ ಉದ್ಧಾರ ಆಗುತ್ತಾ?
ಇಲ್ಲ, ಆಗಲ್ಲ.
ಆಗಲ್ಲ.
ಹಾಂ.
ಇಲ್ಲಿ ಎಕ್ಸಾಂಪಲ್, ನೀವು ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ತೀರಾ ಅಂದ್ರೆ ಒಂದು ಇಪ್ಪತ್ತೆಂಟು ರೂಪಾಯಿನೋ ಮೂವತ್ತು ರೂಪಾಯಿ ಇರ್ಬೋದು ನಾರ್ಮಲ್ ಟಿಕೆಟ್ ಅಂದರೆ.
ಹೌದು. ಹೌದು.
ಆ ಮೂವತ್ತು ರೂಪಾಯಲ್ಲಿ ಏನು ಉದ್ಧಾರ ಮಾಡ್ಬಿಡ್ತೀರಾ ನೀವು?
ಆಗಲ್ಲ.
ಆ ಫ್ರೀ ಟಿಕೆಟ್ ಟಿಕೆಟ್ ಕೊಟ್ಬಿಟ್ವು ಆ ಹೆಣ್ಮಕ್ಳಿಗೆ ಹೋಗಿ ಹೆಲ್ಪ್ ಆಗಬೋದೇನೋ, ಬಟ್ ನಮ್ಮ ಕತೆ ಹೇಳ್ರಿ, ರೋಡಲ್ಲಿ ನಾವು ಟ್ಯಾಕ್ಸ್ ಕಟ್ಟಲ್ವಾ?
ಹಾಂ. ಹಾಂ. ಅಲ್ಲ, ಬೇಕು ಬೇಕಾಗಿತ್ತಾ? ಫ್ರೀ ಬೇಕಾಗಿತ್ತಾ?
ಅವ್ರ ಸ್ವಾರ್ಥ ಅದು, ಅವ್ರಿಗೆ ನೀಟಾಗಿ ಗೊತ್ತು ರಾಜಕೀಯ ಹೊಡೆದು ದುಡ್ಡು ಮಾಡೋದು ಅವರು.
ಹಾಂ. ಹಾಂ.
ಇವಾಗ ಹೆಂಗೆ ಅಂದರೆ, ಈ siddaramaiah dk shivakumar ಇಬ್ರು ಇದಾರಲ್ಲ, ಈ siddaramaiah ಬಾಳೆ ಬಾಳೆ ಇಷ್ಟೇ, ಫ್ರೀಯಾಗಿ ಕೊಟ್ಬಿಡೆ, ನಾನು ಮಾಡ್ತೀನಿ.
ಹಾಂ.
ಹನ್ನೆರಡು ಸತಿನ ಹದಿಮೂರು ಸತಿನೋ ಬಜೆಟ್ ಮಾಡಿಬಿಟ್ಟವ್ರೆ. ಅದೊಂದು ಅಪ್ಪನ ಮೈಂಡ್, ಹನ್ನೆರಡು ಸತಿ ಬಜೆಟ್ ಮಾಡಿಬಿಟ್ಟಿದ್ದೀನಿ ನಾನು, ಏನೋ ಇವಾಗ ಹಾಂ ತಲೆಯಲ್ಲಿರಬೇಕು, ಅದಿರಲ್ಲ ಅವ್ರಿಗೆ.
ಹಾಂ. ಅಲ್ಲ, ಬಜೆಟ್ ಮಾಡಿದ್ರೆ ಅದು ಒಂದು ತಲೆಯಲ್ಲಿ ಇರ್ಬೇಕಲ್ಲ ಯಾರಿಗೆ. ಹಾಂ ಹಾಂ
ಅವ್ರಿಗೇನು ಗೊತ್ತಾ, ಕುರುಬ್ರ ಸಮಾಜ ಅವ್ರ ಕಡೆ ಅವ್ರೆ, ಏನು ಈ ಸಾಬ್ರುಗಳಾರ ಮುಸ್ಲಿಮ್ಸರೆಲ್ಲ ಅವ್ರ ಕಡೆ ಅವ್ರೆ ಅಂತ ಅವರು.
ಹಾಂ. ಅಲ್ಲ, ಈಗ ಕುರುಬ ಸಮಾಜ ಆಯ್ತು ಈಗ.
dk shivakumar ಹಂಗಲ್ಲ.
ಹಾಂ.
dk shivakumar ಹೆಂಗೆ ಗೊತ್ತಾ, ಬಿಟ್ಟು ಹೊಡೆಯೋದಯ್ಯಪ್ಪ, ಫಸ್ಟ್ ಹಾಳಾಗಿ ಹೋಗ್ಲಿ, ಏನಾದ್ರು ಮಾಡ್ಕೊಳ್ಳಿ, ನಾವು ಸೇಫ್.
ಹ್ಮ್. ಈಗ ಆಟೋ ಆಟೋ ಕುರುಬರು ಅಂದ್ರೆ ಆಟೋದರು ಕುರುಬರು ಇದ್ದೇ ಇರ್ತಾರೆ. ಅವ್ರಿಗೂ ಹ್ಮ್, ಮತ್ ಹೌದು ಹೌದು ಹೌದು, ಅವ್ರಿಗೆ.
ಮುಸ್ಲಿಮ್ಸ್ ಇದ್ದಾರೆ ಸರ್, ಮುಸ್ಲಿಮ್ಸ್ ಇದ್ದಾರೆ, ಗೌಡ್ರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ಎಲ್ಲರೂ ಈ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ನಮ್ಮಲ್ಲಿ ಜಾತಿ ಧರ್ಮ ಇಲ್ಲ.
ಹೌದು, ಜಾತಿ ಧರ್ಮ ಎಲ್ಲ ಒಂದೇ.
ಇವಾಗ ಒಬ್ಬ ಮುಸ್ಲಿಮ್ಸ್ ಒಂದು ಇವಾಗ ಎಕ್ಸಾಂಪಲ್ ಬರಲಿ ಒಬ್ಬ, ಏ ಬೈ ಸ್ವಲ್ಪ ತಳ್ಳಿ ಬೈ ಅಂದರೆ ನಾನು ಹೆಲ್ಪ್ ಮಾಡ್ತೀನಿ ಅವನಿಗೆ.
ಆಟೋ. ಹಾ, ಆಟೋ. ಹೌದು, ಆಟೋ ಡ್ರೈವರ್ ಅಂದ್ರೆ ಧರ್ಮ ನಿಮ್ದು.
ಅವನ ಧರ್ಮ ನನಗೆ ಬೇಡದಿರೋ ವಿಷಯ.
ಹೌದು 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 ಹೌದು
ಆಟೋ ಅಂದರೆ ನಾವೆಲ್ಲ ಒಂದೇ ಲೆಕ್ಕ ಇಲ್ಲಿ, ನಮ್ಮಲ್ಲಿ ಆ ಭೇದ ಭಾವ ಇಲ್ಲ. ಇವಾಗ ನಿನ್ನೆ ನನ್ನ ಗಾಡಿ ಕೆಟ್ಟೋಯ್ತು ರಾತ್ರಿ ಹೆಬ್ಬಾಳದಲ್ಲಿ, ದೇವರಾಣಿಗೆ ಸುಳ್ಳು ಹೇಳ್ತಾ ಇಲ್ಲ, ಮುಸ್ಲಿಮ್ಸನ್ನೇ ಥ್ರೋ ಮಾಡಿದ್ದು ನನಗೆ.
ಹೌದು
ಅಣ್ಣ ಏನೋ ಏನಾಯಿತು ಅಂದ. ಇಲ್ಲ ಅಣ್ಣ ಏನೋ ಸ ಇದು ಕಾಯಿಲ್ ಹೋದಂಗೆ ಐತೆ, ಸ್ಟಾರ್ಟ್ ಆಗ್ತಾ ಇಲ್ಲ ಅಂದೆ. ಸರಿ ಹೆಬ್ಬಾಳದಲ್ಲಿ ಥ್ರೋ ಮಾಡ್ತೀನಿ ಬಾ ಅಂದ್ಬಿಟ್ಟು ಅವನೇ ಥ್ರೋ ಮಾಡ್ದ.
ಹೌದು.
ನೀನು ಯಾರು, ನಿನ್ನ ಹೆಸರು ಅಂತ ಕೇಳಿಲ್ಲ.
ಕೇಳಿಲ್ಲ.
ಓಕೆನಾ?
ಹೌದು.
ನಮ್ಮಲ್ಲಿ ಆ ಭೇದ ಭಾವ ಇಲ್ಲ. ಈ ರಾಜಕಾರಣಿಗಳಲ್ಲಿ ಆ ಭೇದ ಭಾವ.
ಆಟೋ ಡ್ರೈವರ್. ಹೌದು ಹೌದು
ಈ ಬ್ರಿಟಿಷರು ಬಿಟ್ಟೋಗಿರೋದದು ಡಿವೈಡ್ ಆ್ಯಂಡ್ ರೂಲ್ ಅಂತ ಏನೋ ರೂಲ್ ಮಾಡ್ತಾರಲ್ಲ, ಅದನ್ನ ಈ dk shivakumar Siddaramaiah ಮಾಡ್ತಾ ಇರೋದು.
ಹೌದು. ಹ್ಮ್.
ಇವರೇ ಅಂತಲ್ಲ, ಎಲ್ಲರೂ ಅದೇ ಮಾಡೋದು. ಈ ರಾಜಕಾರಣಿಗಳು ಎಲ್ಲರೂ ಅದೇ ಕೆಲಸ. ನಾನು ಹೇಳೋದೇನೆಂದರೆ ಫ್ರೀಯಾಗಿ ಬಿಡೋದ್ರಿಂದ ಯೂಸ್ ಇಲ್ಲ. ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟರೆ ದೇಶ ನಡೀತೆ.
ಹೌದು ಹೌದು
ಯಾಕಂದರೆ ಗೋರ್ಮೆಂಟ್ ಸೆಂಟ್ರಲ್ ಆಗಲಿ ಸ್ಟೇಟ್ ಆಗಲಿ, ನೀವು ರಿಟರ್ನ್ ನಮ್ಗೇನಾದರೂ ಕೊಡಬೇಕು ಅಂದರೆ ನಿಮ್ಮ ಹತ್ರ ದುಡ್ಡಿದ್ರೆ ನೀವು ನನಗೆ ಕೊಡೋಕ್ಕಾಗೋದು. ಅದು ರೋಡ್ ಆಗಿರ್ಬೋದು, ಬ್ರಿಡ್ಜ್ ಆಗಿರ್ಬೋದು, ಮತ್ತೊಂದು ಮಗ್ದೊಂದು ಹೊಸ ಬಸ್ಸು, ಇವಾಗ ಎಲೆಕ್ಟ್ರಿಕ್ ಬಸ್ ಬಂತು, ಎಲ್ಲಿಂದ ಬಂತು? ಪ್ರಿಂಟ್ ಮಾಡಿಬಿಟ್ರಾ? ನಾವು ಟ್ಯಾಕ್ಸ್ ಕಟ್ಟಿರೋದಂತಾನೆ. ನಾನು ಒಂದು ಲೀಟ್ರ್ ಗ್ಯಾಸ್ ಹಾಕ್ಸಿದ್ರು ನಿಮ್ಗೊಂದು ಹದಿನೈದು ರೂಪಾಯಿನೋ ಟ್ಯಾಕ್ಸ್ ಬರುತ್ತೆ ಅಲ್ಲಿಂದ ಆಲ್ಮೋಸ್ಟು, ಅಲ್ವಾ?
ಹೌದು ಹೌದು ಹೌದು.
ಅದನ್ನು ಗೋರ್ಮೆಂಟ್ ಅರ್ಥ ಮಾಡ್ಕೋಬೇಕು. ಫ್ರೀಯಾಗಿ ಬಿಡೋದ್ರಿಂದ ರಾಜ್ಯ ಹಾಳಾಗೋಗುತ್ತೆ ಅಷ್ಟೇ, ದಿವಾಳಿ ಆಗುತ್ತೆ ಇದು.
ಈಗ ಅಭಿವೃದ್ಧಿ ಕೆಲಸ ಏನಾರ
ಎಲ್ಲ ಇದು ಎಲ್ಲಿ ಒಂದು ತೋರಿಸಿ ನೋಡೋಣ.
ಹಾಂ
ಇಡೀ ಬೆಂಗಳೂರು ಸರ್, ನಾನು ಇಡೀ ಬೆಂಗಳೂರು ಓಡ್ತೀನಿ, ಉತ್ತರಳ್ಳಿ ಹತ್ರ ಬನ್ನಿ, ರೋಡ್ ರೋಡ್ ನೋಡ್ಬಿಟ್ರೆ ಟೆನ್ಷನ್ ಆಗ್ಬಿಡ್ತೀರಾ.
ಹಾಂ.
ಕೇಳ ಕಾರ್ಪೊರೇಟ್ರ್ ಫೋಟೋ ಹಿಂಗಿರ್ತದೆ, ಕಾರ್ಪೊರೇಟ್ರ್ ಕೇಳಿದ್ರೆ ಎಮ್ ಎಲ್ ಎನ್ ಕೇಳು ಅಂತಾನೆ, ಎಮ್ ಎಲ್ ಎನ್ ಕೇಳಿದ್ರೆ ಇವಾಗ ಇದು ಈಗ ಇದೇನೋ ನಡೀತೈತೆ ಸಭೆ, ಬೆಳಗಾವಿದು ಇದು ಚಳಿಗಾಲದ ಸಭೆ ಅಲ್ಲಿ ಸ್ಯಾಂಕ್ಷನ್ ಆಗುತ್ತೆ.
ಹಂಗಿದೆ. ಹಾಂ. ಫಂಡ್ ಇಲ್ಲ. ನೂರ ನೂರ.
ಆಗದಿರೋ ಕೆಲಸ.
ಹೌದು, ಫಂಡೇ ಇಲ್ಲ.
ಫಸ್ಟ್ ಬಜೆಟ್ ಇದ್ರೆ ತಾನೇ ಅಲ್ಲಿ ಕೊಡೋಕಲ್ಲಿ.
ಹೌದು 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 ಹೌದು
ನಮ್ಮ ಆದಾಯಕ್ಕಿಂತ ನಮಗೆ ಬರೋ ಬಜೆಟೇ ಬೇರೆ ಐತೆ. ನಾವು ಟ್ಯಾಕ್ಸ್ ಕಟ್ಟೋದು ಸೆಂಟ್ರಲ್ ಗೌರ್ಮೆಂಟ್ ಬೇರೆ ಲೆಕ್ಕದಲ್ಲಿ.
ಹೌದು ಹೌದು.
ಇವ್ರೇನೋ ಮೊನ್ನೆ ಏನೋ ಇವನ ಏನೋ ಅಪ್ಪನ ಹೆಸರು ಡಿ ಕೆ ಸುರೇಶ್, ಅಪ್ಪ ಹೇಳೋದಲ್ಲ ಬೇರೆ ದೇಶ ಕೇಳಬೇಕಾಗುತ್ತೆ.
ಹಾಂ ಹಾಂ
ಅವ್ರ ಅಪ್ಪ ಹುಟ್ಸ್ತಾನಂತ ಇನ್ನೊಂದು ದೇಶ ಇಲ್ಲಿ, ಅವ್ರ ಅಪ್ಪನ ಕೈಲಿ ಆಗುತ್ತಂತ ಹುಡ್ಸೋಕ್ಕೆ ದೇಶನ. ದಿವಾಳಿ ಮಾಡಿಬಿಟ್ರು ಜಿನ್ನಾನು ನೆಹರು ಸೇರಿಕೊಂಡು, ಇವಾಗ ಈ dk shivakumar ಇವ್ರುಗಳು ಸೇರ್ಕೊಂಡು ಮಾಡಬೇಕು ಅಂತ ಅವರೇ.
ಹಾಂ
ಅದಕ್ಕೆ ಕಳಿಸಿದ್ದು ಮಂಜುನಾಥ್ ಸರ್ನ ಕೂರಿಸಿದ್ದು ಸೀಟಲ್ಲಿ, ಯಪ್ಪ ನೀನು ನಡಿ, ಯಾಕೋ ನೀನು ಸರಿ ಇದ್ದ ಡೇಂಜರು ಅಂತ.
ಹಾಂ.
ಹೌದು.
ಅದು ಸೀಟ್ ಕೊಟ್ಟಾಗ ಅದ್ರಿಗೆ ಏನು ಮಾತ್ರ ಟ್ಯಾಕ್ಸ್ ಎಷ್ಟು ಕಟ್ತೀವಿ, ಅದ್ರಿಗೆ ಎಷ್ಟು ರಿಟರ್ನ್ ಬರ್ತದೆ.
ಹೌದು.
ಇವಾಗ ಸರ್ ನಾನು ನೂರು ರೂಪಾಯಿ ಗ್ಯಾಸ್ ಹಾಕ್ಸ್ತೀನಿ ಅಂದರೆ ನನ್ನ ಅಪೇಕ್ಷೆ ಎಷ್ಟಿರ್ತದೆ? ನಾನ್ನೂರಿಂದ ಐನೂರು ರೂಪಾಯಿ ದುಡಿಮೆ ಮಾಡ್ಬೋದು ಅಷ್ಟೇ ಹೊರ್ತು. ಇದರಲ್ಲಿ ನೂರು ರೂಪಾಯಿ ಹಾಕ್ಸಿದ್ದೀನಲ್ಲ, ಒಂದುವರೆ ಸಾವಿರ ದುಡಿಮೆ ಮಾಡ್ತೀನಿ ಅಂದರೆ ನನ್ನಂಥ ದಡ್ಡ ನನ್ನ ಮಗ ಯಾರು ಇರಲ್ಲ ಇಲ್ಲಿ.
ಹೌದು. ಮೂರ್ಖ ಹೌದು, ಹೌದು. ಮೂರ್ಖತನ ಆಗ್ಬಿಡುತ್ತೆ.
ಈ dk shivakumar ಅವರು ಇವ್ರದ್ದು ಪಾಲಿಸಿ ಆ ಥರ.
ಹಾಂ.
ನಾವು ನೂರು ರೂಪಾಯಿ ಕೊಟ್ಟವಲ್ಲ, ನಮ್ಗೆ ಹದಿನೈದು ಸಾವಿರ ಕೊಡಿ ಅಂದರೆ ಎಲ್ಲಿಂದ ಕೊಡ್ತಾರೆ?
ಹೌದು. ಕೃಷಿ.
Central government, air force, defence ಅವೆಲ್ಲ ಯಾರು ನೋಡ್ತಾರೆ?
ಹಾಂ. ಹೌದು.
ಸೆಂಟ್ರಲ್ ಗೌರ್ಮೆಂಟ್ ತಾನೇ. ನಿಮ್ಮ ನ್ಯಾಷನಲ್ ಹೈವೇ ನೋಡೋದು ಯಾರು? ಸೆಂಟ್ರಲ್ ಗೌರ್ಮೆಂಟ್ ತಾನೇ.
ಸೆಂಟ್ರಲ್ ಗೌರ್ಮೆಂಟ್, ಹೌದು.
ಕೆ ಬಿ ಯಾರು ನೋಡೋದು? ಸೆಂಟ್ರಲ್ ಗೌರ್ಮೆಂಟೇ ಅಲ್ವಾ?
ಹೌದು.
ಹಾಂ, ಅದ್ರ ಬಗ್ಗೆ ಮಾತಾಡಿ. ಅದೆಲ್ಲ ನೀವು ಬರ್ತೀರ ಮುಂದೆ ರಾಜ್ಯ ಸರ್ಕಾರದವ್ರು ಆದವರು?
ಇಲ್ಲ.
ಅದಕ್ಕೆಲ್ಲ ಬರಲ್ಲ. ಬರೀ ಲಿಂಗಾಯತರನ್ನ ವೈ ಇವ್ರನ್ನ ಬೇರೆ ಮಾಡೋದು, ಅವ್ರಿಗೆ ಪಂಗಡ ಕಟ್ಟೋದು, ಮುಸ್ಲಿಮ್ಸ್ ಅವ್ರಿಗೆ ಎತ್ತು ಕಟ್ಟೋದು.
ಡಿವೈಡ್. ಹಾಂ. ಎತ್ ಕಟ್ಟೋದು.
ನಾವು ನಿಮ್ಮ ಕಡೆ ಇದ್ದೀವಿ, ಎಲ್ಲರೂ ಅವ್ರ ಕಡೆನೇ ಇರೋದು. ಯಾರ್ಯಾರು ಬೇ ಭೇದ ಭಾವ ಮಾಡ್ತಾ ಇಲ್ಲ. ನಾನೊಬ್ಬ ಹಿಂದೂನೇ, ಹಂಗನ್ಬಿಟ್ಟು ನಾನೇನು ಮುಸ್ಲಿಮ್ಸ್ ಅವ್ರು ಬರಲ್ಲ ಅಂತ ಕ್ಯಾನ್ಸಲ್ ಮಾಡೋಕ್ಕಾಗುತ್ತಾ?
ಹೌದು.
ಅವ್ರು ಬಂದರೆ ನನಗೂ ದುಡಿಮೆನೆ.
ಇಲ್ಲ. ಹೌದು, ಹೌದು, ಹೌದು.
ನಮ್ಮೆಲ್ಲ ಭೇದ ಭಾವ ಇಲ್ಲ. congress ನವ್ರು ಮಾಡೋದು ಆ ಕೆಲಸ,
congress ಮಾಡ್ತಿದ್ದಾರೆ.
ಅರ್ಥ ಆಯ್ತಾ? B J P B J P ಅಂತ ಎತ್ ಕಟ್ತಾರೆ ಅಷ್ಟೇ ಅವರು, ಅವ್ರ ಕೆಲಸನೇ ಅಷ್ಟೇ. ಅವನ ಅವನ ಏನೋ ಎಪ್ಪನ ಹೆಸರು ಪ್ರಿಯಾಂಕ್ ಖರ್ಗೆ ಕೇಳಿ ನೋಡ್ರಿ, ಸ್ನಾನ ಮಾಡಿ ಎಷ್ಟು ದಿನ ಆಗಿರ್ತದೆ.
ಹ್ಮ್.
ಮಾತಾತ್ರ ಬಂದು ಇಲ್ಲ ಬರಂಗಿಲ್ಲ, ಸುಲಿಬೆಲೆ ಚಕ್ರವರ್ತಿಗೆ ನಿಲ್ಸ್ದಲ್ಲಿ ಏನು ಮಾಡಿದ್ರಲ್ಲಿ ಹೋಗು ಮಾಡಿಲ್ಲ ಯಪ್ಪ, ಇದು ಫಂಕ್ಷನ್ ಮಾಡೇ ಮಾಡಿದ್ರಲ್ಲ.
ಹಾಂ. ಫಂಕ್ಷನ್ ಮಾಡಿದ್ರು. ಮಾಡ ಎಲ್ಲ ಮಾತಾಡಿದ್ರು.
ಆ ಥರ ಅದು ರಾಜಕಾರಣಿ ಮಾಡೋದು ಇವ್ರುಗಳು.
ಈಗ ಇನ್ನೊಂದು ಆರೋಪ ಬಂದಿದೆ ಅಲ್ಲಿ, ಅವ್ರ ಪಿ ಒಬ್ಬ ಅವ್ರ ಪಿ ಸತ್ತು ಹೋದ್ರಂತ ಈಗ ರಾಜ.
ಆ ಯಪ್ಪ ಯಾರೋ ಸತ್ತೋದ್ರು ಅಂತ, ಹಾಂ ಅವ್ರು ಹೇಳ್ಬಿಟ್ಟೆ ಸತ್ತೋಗೋರೆ, ಇಂಥವ್ರ ಕಡೆಯಿಂದ ಸತ್ತೋಗಿರೋದು ನಾನು ಅಂತ. ಇವಾಗ ಆಯಪ್ಪ ಯಾರು ಕ್ಲೋಸು? ಪ್ರಿಯಾಂಕಾ ಖರ್ಗೆಗೆ.
ಹೌದು.
ಸೊ ಅವ್ರು ಅವ್ರದ್ದು ಏನಿದೆ ಅವ್ರ ನೈತಿಕತೆ ಹೊತ್ಕೊಂಡು ಮುಂದೆ ಬರಬೇಕು. ಇನ್ನು ನೋಡಪ್ಪ ಆಯ್ತಪ್ಪ, ಸಿ ಬಿ ಐ ಬಿಡೋಣ, ಇಲ್ಲ ಸಿ ಇದನ್ನು ಮಾಡೋಣ ನೋಡೋಣ ಅಂತ ಹೇಳಬೇಕು. ನೀವು ರೇ ಯಾರು ಅವರು ಪ್ರಜ್ವಲ್ ರೇವಣ್ಣನಿಗೆ ಇಮಿಡಿಯೇಟ್ಲಿ ಎಸ್ ಐ ಟಿ ರಚನೆ ಮಾಡ್ತೀರಾ?
ಈಗ ಲಾಸ್ಟ್ ಟೈಮ್.
ರೇವಣ್ಣ ಪಾಪ ಮನೆ ಕೂತಿರೋನ್ ಎತ್ತಾಕೊಂಡು ಹೋಗ್ಬಿಡ್ತೀರಾ?
ಹೌದು.
ಆಯಮ್ಮನ ಮೇಲೇನೂ ಹಾಕ್ತೀರಾ? ಯಾರೋ ರೇವಣ್ಣ ಅವ್ರ ಮಿಸ್ಸಸ್ ಮೇಲೆ ಹಾಕ್ರಿ, ನಿಮ್ಮವ್ರು ಇದ್ದಾರಲ್ಲ ಈಗ
ಈಶ್ವರಪ್ಪನ ರಾಜೀನಾಮೆ ತಗೊಂಡ್ರಲ್ಲ.
ತಗೊಂಡ್ರಲ್ಲ, ತಗೊಂಡ್ರು.
ಹೌದು.
ಅವ್ರ ಮನೆ ದೇವರು ಚಾ ಚಾಮ ಇದು ಚೌಡೇಶ್ವರಿ ಅವ್ರ ಮನೆ ದೇವರು ಆಣೆನೂ ಮಾಡಿ ಹೇಳಿದ್ರು, ನಾನು ನನ್ನ ತಪ್ಪಿಲ್ಲ ಅಂದ್ರೆ ನಾನು ಬಂದೇ ಬರ್ತೀನಿ ಆಚೆ.
ಹೌದು. ಹೌದು.
ಆ ಯಪ್ಪ ವಾಟ್ಸಪ್ಪಲ್ಲಿ ಕಳಿಸಿರಿ ಸರ್, ಹ್ಯಾಂಡ್ ರೈಟಿಂಗಲ್ಲಿ ಇರಲಿಲ್ಲ, ಅಬ್ಸರ್ವ್ ಮಾಡ್ಕೊಳ್ಳಿ ಇವಾಗಲೂ ಆ ಕೇಸ್ನ.
ವಾಟ್ಸಪ್. ಹೌದು, ಹೌದು, ಹೌದು.
ಅವರು ವಾಟ್ಸಪ್ಪಲ್ಲಿ ಟೈಪ್ ಮಾಡಿ ಬೇರೆ ಯಾರೋ ಬಂದು ಟೈಪ್ ಮಾಡಿರ್ಬೋದಲ್ಲ, ಅದು ಹ್ಯಾಂಡ್ ರೈಟಿಂಗಲ್ಲಿ ಬರೆದು ಸಿಗ್ನೇಚರ್ ಹಾಕಿದರೆ ಮಾತ್ರ ಆಯಿತು, ಇದು ಇದು ಮಾಡಿದಾನೆ ಅಂತ ಅನ್ಬೋದು ಅಲ್ವಾ?
ಹೌದು, ಇರ್ಬೋದು. ಹೌದು, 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 ಹೌದು.
ಅದು ಡೈರೆಕ್ಟ್ ಕೆ ಜಾರ್ಜು ನಮ್ಮ ಒಬ್ಬರು ಇನ್ಸ್ಪೆಕ್ಟರ್ ಸತ್ತೋದ್ರು, ಡಿ ರವಿ ಅನ್ಸ್ ಅನ್ಸುತ್ತೆ ಸಾಹೇಬ್ರ ಹೆಸರು.
ಹ್ಮ್. ಹೌದು. ಡಿ ಕೆ ರವಿ ಅವರು ಒಬ್ಬರು.
ಹಾಂ, ಅವರೇ ಡೈರೆಕ್ಟಾಗಿ ಹೇಳ್ಬಿಟ್ಟು ಸತ್ತೋದ್ರು, ಇಂಥವರೇ ಕಾರಣ ಇದಕ್ಕೆ ಅಂತ.
ಡಿ ಸಿ ಅವರು.
ಏನು ಮಾಡಿದ್ರೆ ಅವ್ರಿಗೆ ಮಿನಿಸ್ಟರ್ ಪೋಸ್ಟ್ ಕೊಟ್ಟಿದ್ದೀರಾ?
ಹಾಂ.
ಆಮೇಲೆ ಇಲ್ಲಿ ನಮ್ಮ ಮತ್ತಿಕೆರೆಯಲ್ಲಿ ಒಬ್ಬರು ಪೊಲೀಸವ್ರು ಸತ್ತೋದ್ರು, ಹೇಳ್ಬಿಟ್ಟೆ ಸತ್ತೋದ್ರು, ಇವರೇ ಕಾರಣಗಳು ಇದಕ್ಕೆ ಅಂತ.
ಹೌದು, ಹೌದು.
ಏನು ಮಾಡಿದ್ರಿ?
ಅವ್ರು ಗಣಪತಿ ಅಂತ ಒಬ್ಬರು ಡಿ ಎಸ್.
ಗಣಪತಿ ಸಾಹೇಬ್ರು ನೇಣು ಹಾಕೊಂಡು ಸತ್ತೋದ್ರು, ಹೇಳ್ಬಿಟ್ಟೆ ವೀಡಿಯೋ ಮಾಡೇ ಸತ್ತಿದ್ದು, ಇನ್ ಆ ಲೈವೇ ಇಂಥವರೇ ಕಾರಣ ಇದಕ್ಕೆ ಅಂತ.
ಹೌದು. ಲೈವ್ ಕೊಟ್ರು ಅವ್ರು ಚಾನಲ್.
ಏನು ಮಾಡಕ್ಕಿದ್ರು?
ಹಾಂ, ಏನು ಮಾಡೋಕ್ಕಾಗ.
ರಾಜಕೀಯ ಮಾಡೋದು ವರ್ಸ್ಟ್ ರಾಜಕೀಯ ಅಂದರೆ congress ನವ್ರು ಸರ್.
ಹಾಂ.
ಬಿ ಜೆ ಪಿ ಅವ್ರಿಗೆ ಹಿಂದುತ್ವ ಅನ್ನೋದು ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಹಂಗನ್ಬಿಟ್ಟು ಮುಸ್ಲಿಮ್ಸ್ ಅವ್ರನ್ನಾಗಲಿ ಮತ್ತೊಬ್ಬರನ್ನಾಗಲಿ ತುಳಿಯೋನು ಇಂಟೆನ್ಷನ್ ಇಲ್ಲ.
ಇದು
ಬೇಕಾದ್ರೆ ನೀವು ಇವಾಗ ಏನು ಮೋದಿಯವ್ರದ್ದು ಅಕ್ಕಿ ಭಾಗ್ಯ ಬಂತಲ್ಲ, ಬೇಕಾದ್ರೆ ನೀವು ಚೆಕ್ ಮಾಡಿ.
ಹೌದು.
ಮಾಡಿದ್ದು ಮನಮೋಹನ್ ಸಿಂಗ್ ಅದು ಫಸ್ಟ್ ಮಾಡಿದ್ದು ninety I think two thousand ಫೋರಲ್ಲಿ ಮನಮೋಹನ್ ಸಿಂಗು ಒಬ್ಬೊಬ್ಬರು ಯಾರು ಉಪವಾಸ ಮನಗಬಾರ್ದು ಅಂದ್ಬಿಟ್ಟು ಐದೈದು ಕೆ ಜಿ ಬಿಟ್ಟಿದ್ರು, ಅದು ನಿಜಾನೇ.
ಹೌದು.
ಅದಕ್ಕೆ ಮೋದಿಯವರು ಮೂರು ಕೆ ಜಿ ಬಿಟ್ಟಿದ್ದು ಐದು ಕೆ ಜಿ ಮಾಡಿದ್ರು ಮೋದಿಯವರು.
ಐದು ಕೆ ಜಿ ಮಾಡಿ ಐದು.
ಓಕೆ, ನಮ್ಮ ಬಿಟ್ಟಿದ್ದು ಮನಮೋಹನ್ ಸಿಂಗ್. ಅದನ್ನು ಯಾವ್ದು ಯಾರು ಒಪ್ಪ ಇದು
ಅಲ್ಲ, ಈಗ ಮೋದಿಯವರು ಯಾವ ಸ್ಕೀಮಲ್ಲಿ ಮುಸ್ಲಿಮರಿಗೆ ಇಲ್ಲ ಅಂತ ಇಲ್ವಲ್ಲ?
ಟಾಯ್ಲೆಟ್ ಮಾಡಿಕೊಟ್ಟವ್ರೆ, ಮನೆ ಕಟ್ಕೊಟ್ಟವ್ರೆ ಎಲ್ಲರೂ.
ಹೌದು, ಫಲಾನುಭವಿಗಳು ಅವರೇ ಇದ್ದಾರಲ್ಲ ಈಗ.
ಇದೆ ಆಲ್ಮೋಸ್ಟ್ ಸರ್. ನೀವು ಸಂಜಯ್ ಗಾಂಧಿ ಹಾಸ್ಪಿಟ್ಲ್ಗೆ ಹೋಗಿ, ಕೆ ಸಿ ಜನರಲ್ ಹೋಗಿ, ವಿಕ್ಟೋರಿಯಾ ಹಾಸ್ಪಿಟ್ಲ್ಗೆ ಹೋಗಿ, ನೂರು ಜನದಲ್ಲಿ ಅರವತ್ತು ಜನ ಬರೀ ಮುಸ್ಲಿಮ್ಸ್ ಸಿಕ್ಕೋದು ನಿಮಗೆ.
ಮತ್ತೆ ಹೌದು, ಬಟ್ ಒಂದು ಒಬ್ಬರು ಓಟ್ ಹಾಕಲ್ಲ.
ಸ್ಕೀಮ್ ಮಾತ್ರ ಬೇಕು ಅವ್ರಿಗೆ.
ಹ್ಮ್.
ಸ್ಕೀಮು ಅಯ್ಯೋ ಅಲ್ಪಸಂಖ್ಯೆ, ಎಲ್ಲಿ ಅಲ್ಪಸಂಖ್ಯಾತರು ಅವ್ರೆ ತೋರಿಸ್ಲಾ?
ಹಾಂ.
ಎಷ್ಟು ಜನ ಬೇಕು ನಿಮಗೆ ದುಡ್ಡು ಮಾಡ್ತಾ ಇರೋರು?
ಹೌದು.
ಈ congress ನವರು ನೀವು ಅಲ್ಪಸಂಖ್ಯೆ ಅಂದ ಅಂದ ಅವ್ರನ್ನ ಕಲ್ಗಡೆ ಇಕ್ಕೋರು ಅಷ್ಟೇ ಹೊರತು ಅಲ್ಪಸಂಖ್ಯಾತರು ಯಾರಿಲ್ಲ ಇಲ್ಲಿ.
ಹಾಂ.
ಅಲ್ಪಸಂಖ್ಯಾತರು ನಾವುಗಳೇ ಇಲ್ಲಿ, ಚೂತೆ ನನ್ನ ಮಕ್ಕಳು.
ಹೌದು ಹೌದು, ಹಂಗೆ ಆಗಿದೆ ಹಿಂದೂಗಳೇ
ಅರ್ಥ ಆಯ್ತಾ? ನಾವು ಚೂತೆ ನನ್ನ ಮಕ್ಕಳು, ನಾವು ಅಲ್ಪಸಂಖ್ಯಾತರು.
ಒಂದೊಂದು ಜಾತಿ ಮಾಡ್ಕೊಂಡು.
ಹೋಗಿ ಟ್ಯಾನಿ ರೋಡಲ್ಲಿ ಒಂದು ಸ್ವಲ್ಪ ಹಾರನ್ ಹೊಡೀರಿ, ಕ್ಯಾರೆ ಸ್ಕೀಮ್ ಮಾ ಅಂದ್ಬಿಟ್ಟು ಇಳಿತಾರಲ್ಲಿ ಅಲ್ಪಸಂಖ್ಯಾತರು ಅವರು. ಎಷ್ಟು ಆಟೋಗಳು ಬೇಕು? ಒಬ್ಬೊಬ್ಬನ ಹತ್ರ ಮೂವತ್ತು ಮೂವತ್ತು ಆಟೋಗಳೈತೆ ಟ್ಯಾನಿ ರೋಡ್ಗಳಲ್ಲಿ ಓನರ್ಗಳವರು.
ಹೌದು ಹೌದು ಹೌದು.
ಇಂಪೀರಿಯಲ್ ಹೋಟ್ಲ್ ಓನರ್ ಮುಸ್ಲಿಮ್ಸೇ ಅವನು, ಮಲಾಬಾರು.
ಅವ್ರಿಗೆ ಕುಮ್ಮಕ್ಕು ಕೊಡ್ತಿರೋದು congress.
congress ಬುದ್ಧಿನೇ ಅಷ್ಟೇ ಅಲ್ಲ.
ಹೌದು
ಇವಾಗ ಜಿನ್ನ ದೇಶ ಬೇರೆ ಮಾಡಿದ ಯಾರಿಗೆ? ಒಂದು ಮುಸ್ಲಿ ಯಾರು ಕ್ರಿಶ್ಚಿಯನ್ಸ್ ಇವಳಿಗೋಸ್ಕರ.
ಹೌದು
ನೆಹರು ಇಲ್ಲ ನನಗೆ ಬೇಕು ಅಂತ ಇವನು, ಇವನು ನನಗೆ ಬೇಕು ಅಂತ, ಅದರಿಂದ ದೇಶ ವಿಭಜನೆ ಆಗೋಯ್ತು.
ಹೌದು.
ಇವಾಗ ಬಾಂಗ್ಲಾದೇಶ ಮೊನ್ನೆ ಯಾರೋ ಪ್ರಿಯಾಂಕಾ ಗಾಂಧಿ ಆಯಮ್ಮ
ಹಾಂ ಹಾಂ ಹಾಂ.
ಏನೋ ಪ್ಯಾಲೆಸ್ಟೈನ್ದು ಹಾಕೊಂಬಂದ್ಬಿಟ್ರಲ್ಲ ಸಭೆಯಲ್ಲಿ, ಬಾಂಗ್ಲಾದೇಶದಲ್ಲಿ ನಮ್ಮ ಹಿಂದೂಗಳಿಗಾಗ್ತೈತಲ್ಲ
ಬ್ಯಾಗ್. ಹಾಂ. ಬೇಕಾಗಿತ್ತಾ ಅದು? ಬೇಕಾಗಿತ್ತಾ ಅದು? ಬೇಕಾಗಿತ್ತಾ?
ತೋರ್ಸೋದು ಇಂಡೈರೆಕ್ಟ್ ನಾವು ನಿಮ್ಮ ವಿರುದ್ಧವಾಗಿದ್ದೀವಿ.
ಹಾಂ.
ನಮ್ಮ ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಜನಗಳು ಗೌಡ್ರು, ನಾಯಕರು, ಕುರುಬ್ರು, ಮಾದ್ಗರು, ತಿಗುಳ್ರು, ಒಡ್ರು ಅಂದ್ಕೊಂಡು ಸಾಯ್ತಾ ಇದೀವಿ ಅಷ್ಟೇ. ಅವ್ರು ಇಂಡೈರೆಕ್ಟಾಗಿ ಹೇಳ್ತವ್ರೆ ನಾವು ನಿಮ್ಮನ್ನೇ ಇಕ್ಕೋದು ಟಾರ್ಗೆಟ್ ಅಂತ.
ಮೀಸಲಾತಿ ಮೀ ಹಾಂ.
ಓಕೆನಾ? ಪ್ಯಾಲೆಸ್ಟೈನ್ ಏನಕ್ಕೆ ಸರ್ ಬೇಕು? ನಾವು ಇಸ್ರೇಲ್ ಹಾಕೊಂತ ಇದೀವಾ?
ಇಲ್ಲ.
ಇವಾಗ ನಾನು ಹಾಕ್ಬಿಡ್ತೀನಿ ನಾಳೆ ಇಸ್ರೇಲ್ದು ಬಾವುಟ ಹಾಕಕ್ಕೆ ಎಷ್ಟೊತ್ತು ಬೇಕು? ಏನು ಬ್ಲೂ ಕಲರು ವೈಟ್ ಕಲರ್ ಅಷ್ಟೇ ತಾನೇ.
ಹಾಂ.
ಒಂದು ಮಾರ್ಕ್ ಹಾಕೊಂಬಿಟ್ಟೆ, ಸ್ಟಾರ್ ಮಾರ್ಕು, ಹಾಂ ಆಗೋಯ್ತಲ್ಲ.
ವೈ ವೈಟು ಬ್ಲೂ ಹಾಕ್ಬಿಟ್ರೆ ಮುಗೀತು. ಹೌದು
ನಾವು ಇನ್ನೊಬ್ರನ್ನ ಇದು ಮಾಡೋಕೆ ಹೋಗಲ್ಲ. ಅವ್ರವ್ರ ದೇಶ ಅಂತ ಬಂದಾಗ ಅದಕ್ಕೆ ಬೇರೆ ಗೋರ್ಮೆಂಟ್ ಇದ್ದಾರೆ, ಸೆಂಟ್ರಲಲ್ಲಿದ್ದಾರೆ, ಅವರು ನೋಡ್ಕೊತಾರೆ.
ಹೌದು ಹೌದು
ನಾವು ಸ್ಟೇಟಲ್ಲಿದ್ದವ್ರು ನಾವೇನು ಮಾಡಬೇಕು ನಾವು ಮಾಡ್ಕೊಬೇಕು ಅಲ್ವಾ?
ಹೌದು ಹೌದು ಹೌದು.
ಇವಾಗ ಎಕ್ಸಾಂಪಲ್, ಇವಾಗ ಒಬ್ಬ ತಮಿಳವನೇ ಬರ್ತಾನೆ ಇಲ್ಲಿ, ಅಣ್ಣ ಎಪ್ ಎಪ್ಪಡಿ ಅಣ್ಣ ಪೋರ್ದಿಂದ ನಮ್ಮನ್ನು ಎಲ್ಲೋ ಮಾತು ಯಾರತ್ರ ತಮಿಳ್ ಅಂತ ನಾವು ಹೊಡೆಯೋಕ್ಕಾಗುತ್ತೆ ಅವನ್ನ?
ಹ್ಞೂ.
ಇವಾಗ ಏನು ತಪ್ಪಾಗಿ ಮಾತು, ಅವ್ನ ಭಾಷೆ ಬರೋಲ್ಲ, ಏನು ಮಾಡೋಕ್ಕಾಗುತ್ತೆ?
ಹೌದು ಹೌದು.
ಹಾಂ ಬಾರಪ್ಪ ನೋಡಪ್ಪ, ನಮಗೂ ಅರ್ಥ ಆಗಲ್ವ, ಬೇರೆ ಯಾರನ್ನ ಕರೆದು ಹೆಲ್ಪ್ ಮಾಡಿ ಕಳಿಸ್ಬೋದು ನಾವು.
ಅಷ್ಟೇ. ಹೌದು ಹೌದು.
ಅದು ತಮಿಳ್ನಾಡು ಕರ್ನಾಟಕ ಅದೇನು ಗಲಾಟೆ, ನೀರು ಗಲಾಟೆ, ಅದು ಗೌರ್ಮೆಂಟ್ ಐತೆ ನೋಡ್ಕೊಳ್ಳುತ್ತೆ ಅದನ್ನು.
ಗೌರ್ಮೆಂಟ್ ಇದು ಮಾಡಿ ಅದು ರಾಜಕೀಯದಿಂದ ಮಾಡ್ಕೊಂಡ್ ಬಂದಿದ್ದಲ್ಲ ಅದ್ರಲ್ಲಿ.
ನಾವು ಯಾವ ಕಿತ್ಲಾಡಬೇಕು? ರಾಜಕಾರಣಿಗಳು ಮಾಡೋದು.
ಹೌದು
ಇವಾಗ ಮೇಕೆದಾಟು ಪಾದಯಾತ್ರೆ ಮಾಡಿದ್ರಲ್ಲ, ಏನಾಯ್ತು ರಿಪೋರ್ಟ್ ಅದು ಇನ್ನ?
ಹೌದು ಹೌದು.
ಪಾಪ ಅವ್ನು ಯಾರೋ ಕರೋನಾ ಮನುಷ್ಯ ಬಂದೆ, ಡಾಕ್ಟ್ರು ಬಂದೆ, ಸರ್ ನಿಮ್ಗೆ ಸ್ವಲ್ಪ ಟೆಸ್ಟ್ ಮಾಡ್ಬೇಕಂದಿದ್ದೆ, who are you, ಏನು ಇಂಗ್ಲೀಷಲ್ಲಿ ಉದ್ದಿ ಉದ್ ಉಯ್ದಿದೆ ಉಯ್ದಿದ್ದು.
ಹಾಂ.
ಹೋಗಿ ಆರ್ ಆರ್ ನಗರ ಹತ್ರ ಸ್ಕೂಲ್ ನೋಡಿ, ಯಾರು ಹೆಂಗೆ ಕಟ್ಟೋನ ಯಪ್ಪ, ರಾಜಕಾಲುವೆಲಿ ಕಟ್ಟಿರೋದು ಸ್ಕೂಲ್ ಅದು.
ಹೌದು
ಯಾರಪ್ಪನೂ ಅಲ್ಲಾಡ್ಸೋಕ್ಕಾಗಲ್ಲ ಡಿ ಕೆ ಶಿವಕುಮಾರ್ನ. ಲುಲು ಮಾಲ್ ಸರ್ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಬಿಟ್ಟವ್ರೆ, ತೋರಿಸಿ ಸರ್ ಇಡೀ ಇಂಡಿಯಾದಲ್ಲಿ ಎಲ್ಲಿ ಬಿಟ್ಟವ್ರೆ ಆ ಥರ.
ಹೌದು. ಹಾಂ.
ಒಂದು ಮಾಲ್ಗೆ ನಿಮ್ಮ ಮೇನ್ ರೋಡಲ್ಲಿ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಸಿಗಬೇಕು ಅಂದರೆ ಎಂಟ್ರಿ ಆಗೋಕ್ಕೆ.
ಹೌದು. ಹೌದು.
ಇಡೀ ಇಂಡಿಯಾದಲ್ಲಿ ತೋರಿಸಿ ನೋಡೋಣ,
ಹಾಂ. ಕೇಳೋಕ್ಕಾಗಲ್ಲ.
ಏನು ಕೇಳ್ತೀರ ಅವ್ರನ್ನ? ಎದುರಾಕೊಳ್ಳೋಕ್ಕಾಗುತ್ತಾ? ಇವಾಗ ನಂದೇ ಫೋಟೋ ಇರಲಿ, ವಿಚಾರಿಸ್ತಾರೆ ಯಾರೋ ಏನು ಎತ್ತ ಏನು ಏನು ಎತ್ತ ಅಂತ.
ಬದುಕಕ್ಕಾಗಲ್ಲ. ಹಾಂ. ಹೌದು.
ಅಂಥವ್ರವ್ರು ಎದುರಾಕೊಳ್ಳೋಕ್ಕಾಗಲ್ಲ ಅವ್ರನ್ನ.
ಹೌದು.
ಹಂಗಂತ ನಮ್ಮನ್ನೇನು ಮಾಡೋಕ್ಕಾಗಲ್ಲ, ನಾವೇನು ಅವ್ರು ಅವ್ರ ಮನೆಗೇನು ಯಾವತ್ತೂ ತಿನ್ನಕ್ಕೆ ಹೋಗಿಲ್ಲ. ನಾವು ಹೇಳೋದು ನಿಮ್ಮ ಸ್ವಾರ್ಥಕ್ಕೆ ದೇವ್ರು ಕೊಟ್ಟವನೆ, ದಂಡೆ ಕೊಟ್ಬಿಟ್ಟವನೆ, ಸಾಕು, ಜನಕ್ಕೆ ಹೆಲ್ಪ್ ಮಾಡಿರಿ.
ಹೌದು, ಹೌದು. ಸಾಕು ಇನ್ನು ಎಷ್ಟಂತ. ಹೌದು.
ನಿಮ್ಮ ಸ್ವಾರ್ಥಕ್ಕೋಸ್ಕರ ನಿಮ್ಮ ಸೀಟ್ ಸಿಗಬೇಕು ಅಂದ್ಬಿಟ್ಟು ಎರಡೂವರೆ ವರ್ಷ ಅವರು ಏನು ನೀವು ಮಾಡೋದ್ರೆ ನಾವುಗಳು ಸಾಯ್ತಾ ಇದೀವಿ ಅಷ್ಟೇ, ಇನ್ನೇನಿಲ್ಲ.
ಹೌದು, ಹೌದು. ಸಾಮಾನ್ಯ ಜನರಿಗೆ ತೊಂದರೆ ಆಗ್ತದೆ.
ನಮಗೆ ತೊಂದರೆ ಆಗ್ತೈತೆ.
ಹೌದು.
ಇವಾಗ ಮೊನ್ನೆ ಯಾರೋ siddaramaiah ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಏ ಇಲ್ಲ ನಾನೇ five years I am I am ಅವ್ರು ಮಾತಾಡಿದ್ರೆ ಇಂಗ್ಲೀಷೇ, ಆ ಇಂಗ್ಲೀಷ್ ಬರುತ್ತೆಲ್ಲ ಗೊತ್ತಿಲ್ಲ, ಬಟ್ ಇಂಗ್ಲೀಷಲ್ಲಿ ಹೇಳ್ತಾರೆ I am final ಅಂತ.
ಟೈಮ್. ಹೌದು, ಹೌದು, ಹೌದು. Final S.
D K Shivakumar ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ತಾ ಇರ್ತಾರೆ.
ಹಾಂ, ಟಿಕೆಟ್.
ಮೂಡ್ ಮೂಡಾಕರ ಇಷ್ಟು ವರ್ಷದಲ್ಲಿ ಇವಾಗಲೇ ಹೆಂಗೆ ಬಂತು ಆಚೆ?
ಇವಾಗ ಹೆಂಗೆ ಬಂತು? ಹೌದು. ಹೌದು.
ಸಿಂಪಲ್ ಮೆಥಡ್ ಇದು ಅವ್ರದ್ದು.
ಹೌದು.
ಪಾಲಿಟಿಷಿಯನ್ ಅನ್ನೋದಿಷ್ಟೇ. ನಾನು ಹೇಳೋದಷ್ಟೇ. ನಾನು ಅಂದರೆ ರಾಜಕಾರಣಿಗಳಿಗೆ ಹೇಳೋಕೆ ಅಷ್ಟು ದೊಡ್ಡವ್ರು ನಾವಲ್ಲ.
ದೊಡ್ಡವರಲ್ಲ.
ಅವ್ರು ಬಿಡಿ, ಅವರು ಎಲ್ಲೆಲ್ಲೋ ಒಂದು ರೂಪಾಯಿ ಹುಡುಕ್ತಾರೆ, ಎಲ್ಲಾರು ಸಿಗ್ಬೋದೇನೋ ಅಂತ.
ಹೌದು.
ನಾನು ಹೇಳೋದು ಜನಗಳಿಗೆ ಹೇಳೋದು, ಇದಕ್ಕೆಲ್ಲ ಮರಿ ಹೋಗ್ಬೇಡ್ರಿ.
ನೀವು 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 ಯೋಚನೆ ಮಾಡಿ.
ನಿಮ್ಮ ನಿಮ್ಮ ಜೀವನ ನಿಮ್ಮದು.
ಹೌದು.
ಇವಾಗ ನೀ ಇವಾಗ ಒಂದು ಹೆಂಡ್ತಿಗೆ ಬಸ್ ಫ್ರೀ ಸಿಕ್ತು, ನೀನು ಎಕ್ಸಾಂಪಲ್ಗೆ ಧರ್ಮಸ್ಥಳಕ್ಕೆ ಹೋಗ್ತೀಯಮ್ಮ, ನೀನು ಫ್ರೀನೇ, ಬಟ್ ಅದ್ರ ದುಡ್ಡನ್ನ ನಿನ್ನ ಗಂಡನ ಹತ್ರ ಬೇರೆ ಕಡೆಯಿಂದ ತೊಗೊತಾರೆ ಅವರು,
ಹೌದು. ಹೌದು, ಹೌದು. ಈಗ
ಬೇರೆ ಆ್ಯಂಗಲಲ್ಲಿ ತೊಗೊತಾರೆ. ಇವಾಗ ಮೊನ್ನೆ ಡ್ರಿಂಕ್ಸ್ ಒಂದು ಅದೇನೋ ಆಲ್ಕೋಹಾಲು ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು.
ಕ ಈಗ ಹಾಂ. ಹೌದು, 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 ಹೌದು.
ಇವಾಗ ಅವ್ರ ಗಂಡ ಎಣ್ಣೆ ಹೊಡೆಯೋನಾಗಿದ್ರೆ ಬ ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರು ಸರ್.
ಫಸ್ಟಿಗೆ ಎಷ್ಟಿತ್ತು? ಫಸ್ಟ್ ಎಷ್ಟಿತ್ತು? ಕರೆಂಟ್ ಬಿಲ್ ಅಲ್ಲ, ಕರೆಂಟ್ ಬಿಲ್ ಈಗ ನೀವು ಕರೆಂಟ್ ಬಿಲ್ ಫಸ್ಟ್ ಎಷ್ಟಿತ್ತು?
ಅದು ಅಷ್ಟೇ. ಅದು ಏ ನೋಡಿ, ಸ್ಟಾರ್ಟಿಂಗಲ್ಲಿ ಆ ರೂಲ್ಸ್ ಹೇಳಿಲ್ಲ, ಏ ನಿನಗೂ ಫ್ರೀ ನನಗೂ ಫ್ರೀ ಮಾದೇವಪ್ಪ ನಿನಗೂ ಫ್ರೀ ಅಂದ್ಬಿಟ್ಟು ಜೋ ದೊಡ್ಡದಾಗಿ ಹೇಳ್ಬಿಟ್ಟು ಇನ್ನೂರು ಯೂನಿಟ್ ಒಳಗಡೆ ಬಂದರೂ ಫ್ರೀ ಅಂತೆ, ಮೇಲೆ ಆಯಿತು ಅಂದರೆ ಟೋಟಲ್ ಅಮೌಂಟ್ ಕೊಡಬೇಕಂತೆ.
ಹ್ಞೂ. ಹಾಂ. ಈಗ ಡಬಲ್ ಆಗ್ತಿದೆಯಲ್ಲ ಈಗ.
ಡಬಲ್ಲು. ಮೊನ್ನೆ ನಾನು ಕಟ್ಟಿದ್ದೀನಿ ಸಾವಿರದ ಎಂಟುನೂರು ರೂಪಾಯಿ ಕಟ್ಟಿದ್ದೀನಿ ಬಿಲ್ಲು.
ಹೌದು.
ನಮ್ಮನೇಲಿ ವಾಷಿಂಗ್ ಮಿಷಿನ್ ಇದೆ,
ಮತ್ತೇನು ಫ್ರೀ ತಗೊಂಡು ನೀವು ಯಾವ ನಂಬ್ಕೊಂಡು?
ಯೂಸ್ ಇಲ್ಲ. ಅದೇ ನಮ್ಮ ಮಿಸ್ಸಸ್ಗೆ ಹೇಳಿದ್ದು,
ಹಾಂ.
ಅವ್ರು ಎಲ್ಲಿ ಓಟ್ ಹಾಕೋರು ನಾನು ಅದನ್ನು ಪರ್ಸ್ ನಮ್ಮ ಮನೇಲಿ ಅವೆಲ್ಲ ನಡೆಯಲ್ಲ ರಾಜಕೀಯ.
ಅವ್ರವ್ರ ವೈಯಕ್ತಿಕ, ಅವ್ರವ್ರ ವೈಯಕ್ತಿಕ.
ನಾನು ಒಂದೇ ಹೇಳಿದ್ದು, ನೋಡಮ್ಮ ನೀನು ಎಷ್ಟಮ್ಮ ನಲ್ವತ್ತು ರೂಪಾಯಿ ಫ್ರೀಗೆ ಹೋಗಿದ್ದಕ್ಕೆ ಸಾವಿರದ ಎಂಟುನೂರು ರೂಪಾಯಿ ನಾನು ತಲೆ ಕೊಟ್ಟಿದ್ದಾಯ್ತು ಈಗ
ಹೌದು. ಹೌದು. ನನ್ನ ಜೇಬಿಂದ ತಗೊಂಡು ಅಲ್ಲಿ ಕಟ್ಟಿರೋದು.
ಕಟ್ಟಿದ್ದು.
ಈಗ ನನ್ನ ಜೇಬಿಂದ ತಗೊಂಡು ನಿನಗೆ ಕೊಡ್ತಿರೋದು.
ಹಾಂ, ಇವಾಗ ಸರ್ ಚ ಆಲ್ಮೋಸ್ಟು ತಮಿಳ್ನಾಡು ಹಿಂಗೆ ಹಾಳಾಗೋಗಿದ್ದು.
ಹಾಂ.
Jayalalithaa Karunanidhi washing machine, T V ಎಲ್ಲ free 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 ಎಲ್ಲ ರೂಢಿ, ಜನಗಳು ರೂಢಿ ಮಾಡಿಬಿಟ್ರು, ಹಾಳು ಮಾಡಿಬಿಟ್ರು.
ಹಾಂ. ಹೌದು, ಹೌದು ಎಲ್ಲ. ಹೌದು. ಹೌದು.
ಇವಾಗ ಇವಾಗಲೂ ನೀವು ತಮಿಳ್ನಾಡಿಗೆ ಹೋಗಿ ಫಸ್ಟ್ ಏನು ಸ್ಕೀಮ್ ಕೊಡ್ತೀಯ ಅಂತಲೇ ಕೇಳೋದು ಹೊರತು ನಮಗೇನು ಅಭಿವೃದ್ಧಿ ಮಾಡ್ತೀಯ ಅಂತ ಕೇಳಲ್ಲ ಅವರು.
ಹಾಂ. ಹೌದು. ಹೌದು, ಹೌದು.
ತಮಿಳ್ನಾಡಲ್ಲಿ ಇವಾಗೂ ಅದೇ ನಡೆಯೋದು ರಾಜಕಾರಣಿ.
ಹೌದು, ಹೌದು.
ಫಸ್ಟ್ ನೀನು ಏನು ಕೊಡ್ತೀಯ, ಫ್ರೀ ಏನು ಕೊಡ್ತೀಯ, ಟಿ ವಿ ಕೊಡ್ತೀಯಾ, ಯಾವ ಟಿ ವಿ, ಎಷ್ಟು ಎಷ್ಟು ಇಲ್ಲಿ ಕೊಟ್ರಲ್ಲ, ಓ ಎಲ್ಲ ಹಂಚ್ಬಿಟ್ರು ಇಲ್ಲಿ.
ಹೌದು, ಹೌದು. ಹಾಂ, ಹಾಂ. ಕಲರ್ ಟಿವಿ. ಹೌದು. ಹಾಂ.
ಟಿ ವಿಗಳಂತೆ, ಕುಕ್ಕರ್ಗಳಂತೆ, ಸೀರೆಗಳಂತೆ, ಎಲ್ಲ ಹಂಚೆ ಮಾಡಿದ ರಾಜಕೀಯ ಅಲ್ಲಿ.
ಈಗ ಅದಕ್ಕೆ ಕರ್ನಾಟಕ ಜನರು ಅನುಭವಿಸ್ತಿದಾರಾ?
ಅನ್ಭ ಪಕ್ಕ ಅನ್ಭವಿಸ್ತಾ ಇದ್ದೀವಿ.
ಇನ್ನು ಮೂರು ವರ್ಷ ಅನುಭವಿಸ್ಬೇಕು.
ಅಂದರೆ ಲೇಡೀಸ್ದು ನನಗೆ ಐಡಿಯಾ ಇಲ್ಲ, ಗಂಡಸರಾದ್ರೆ ನಾವು ಅನ್ಭವಿಸ್ತಾ ಇದ್ದೀವಿ.
ಹಾಂ, ಬಟ್ ಆಲ್ ಓವರ್ ಲೇಡೀಸ್ ಈಗ ಗಂಡ ಅನುಭವಿಸಿದ ಮೇಲೆ ಹೆಂಡತಿ ಅನುಭವಿಸ್ಲೇಬೇಕಲ್ಲ.
ಇವಾಗ ಅವ್ರು ಯೋಚನೆ ಮಾಡ್ತಾವ್ರೆ, ಯಾಕಪ್ಪ ಹಾಕಿದ್ವಿ, ಆಸೆ ಪಟ್ಟು ಹಾಕ್ಬಿಟ್ಟು ಇನ್ನೂರು ಯೂನಿಟ್ ಅಂದ್ರೆ ಅದು ಏನೋ ಬಂದ್ಬಿಡ್ತೇವೆ.
ಹಾಂ
ಡೆಲ್ಲಿ, ನೀವು ಡೆಲ್ಲಿ ವೀಡಿಯೋ ಓಪನ್ ಮಾಡಿ ನೋಡಿ ಎಷ್ಟು ಆಳ ದಿನ ರೋಡ್ಗಳೈತೆ ಗೊತ್ತಾ, ಏನು ಫ್ರೀ ಐತೆ ಅಲ್ಲಿ?
ಹಾಂ ಹೌದು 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 ಹೌದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.